Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಗುರುವಾರ. ನಾವು ಆಲ್ರೆಡಿ ವ್ಲಾಗ್ನ ಸ್ಟಾರ್ಟ್ ಮಾಡಿದಾಗೆ 1 ಗಂಟೆ ಆಗಿದೆ. ಕ್ಯಾಮ್ರಾಮ್ಯಾನ್ ಬಂದು ನಮ್ಮ ರಂಜನ್ thank you ಹೇಳಬೇಕು. ನನಗೆ ಹೆಲ್ಪ್ ಆಗಲಿ ಅಂತ ಪಾಪ ಅವಳೇ ಬಂದು ಫೋನ್ ಇಟ್ಕೊಂಡು ನನಗೆ ವ್ಲಾಗ್ನ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದು. ಹಾಗೆ ಅಮ್ಮನೂ ಬಂದರು, ಮಲಗಿದ್ರು. ಗೋಲ್ಕ ಓಪನ್ ಮಾಡ್ತಿದ್ದೀನಿ ಅಂತ ಅಮ್ಮನೂ ಕೂಡ ಹೆಲ್ಪ್ ಮಾಡಿದ್ರು. ಈ ಗೋಲ್ಕ ನಾನು ಸುಮಾರು ಒಂದು 2 ಇಯರ್ಸ್ ಮೇಲೆ ಆಗಿತ್ತು ಅಮೌಂಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಲಾಸ್ಟ್ ಇಯರಿಂದನೇ ಅಂದ್ಕೊಂಡಿದ್ದೆ ಕೃತು birthdayಗೆ ಏನಾದರೂ ತೊಗೋಬೇಕು ಅಂತ. ನಿಮಗೆ ಹೇಳೂ ಇದ್ದೆ ಕೂಡ, ನಾವು ಮನಿ ಸೇವಿಂಗ್ ಮಾಡ್ತಿದ್ದೀವಿ ಅಂತ ಒಂದು ವ್ಲಾಗ್ ಕೂಡ ಹಾಕಿದ್ದೆ, ಸ್ಟಾರ್ಟಿಂಗ್ ಡೇಸಲ್ಲೇ ಹಾಕಿದ್ದೆ. ಪಾಪು ಹತ್ರ ದುಡ್ಡು ಹಾಕ್ಸೋದು ಈ ಗೋಲ್ಕಕ್ಕೆ. ಪಾಪು ಇನ್ನೂ ಬಂದಿಲ್ಲ, ಅಂಗನವಾಡಿಗೆ ಹೋಗಿದ್ದಾಳೆ. ಅವರು ಮತ್ತು ಪಾಪು ಅನು ಎಲ್ಲ ಬಂದರೆ ದುಡ್ಡೆಲ್ಲ ಹರಗ್ಬಿಡ್ತಾರೆ, ಅವರಿದ್ದಾಗ ಓಪನ್ ಮಾಡೋದು ಬೇಡ, ಹರಿದಾಕ್ಬಿಡ್ತಾಳೆ ಅಂದ್ಬಿಟ್ಟು ಅವ್ರು ಇಲ್ಲದೆ ಇರೋ ಟೈಮಲ್ಲೇ ಓಪನ್ ಮಾಡ್ತಾಯಿದ್ದೀನಿ. ನನಗೆ ಸ್ಟಾರ್ಟಿಂಗ್ ಅದನ್ನು ಕಟ್ ಮಾಡೋಕ್ಕೆ ಆಗಲಿಲ್ಲ, ತುಂಬ ಪ್ರಾಬ್ಲಮ್ ಆಗೋಯಿತು. ನಾನು ಕುಡ್ಲು ತರಬೇಕಿತ್ತು, ಇನ್ನೇನು ಆ ಚಾಕು ಹರಿತಾನೇ ಇರಲಿಲ್ಲ. ಹಂಗೂ ಕಷ್ಟಪಟ್ಟು ಹೇಗೆ ಹೇಗೋ ಕಟ್ ಮಾಡಿದ್ದಾಯಿತು. ನಾನು ಅಂದ್ಕೊಂಡಿದ್ದಷ್ಟು ಅಮೌಂಟ್ ಆ್ಯಕ್ಚುಲಿ ಇರಲಿಲ್ಲ ಅಲ್ಲಿ, ಇನ್ನೂ ಸ್ವಲ್ಪ ಕಡಿಮೆನೇ ಇತ್ತು. ಇದನ್ನು ಅದೇ ಹೇಳಿದೆ, ನಾನು ತುಂಬ ಕಷ್ಟಪಟ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಕಡಿಮೆ ಅಮೌಂಟೇನೆ, ಬಟ್ ತುಂಬ ಅಂದರೆ ತುಂಬ ಏನೂ ತಗೊಳ್ದಂಗೆ ತಿಂದಂಗೆ ಒಂದು ಬಟ್ಟೆ ಕೂಡ ತಗೊಳ್ದಂಗೆ ನಾನು ಸೇವಿಂಗ್ಸ್ ಮಾಡಿರೋದು. ಕೊನೆಗೆ ಪಾಪ ಅಮ್ಮ ಅಲ್ಲಿ ಕುಡ್ಲೂ ಕೂಡ ತಂದರು, ಚಾಕಲ್ಲಿ ಕಟ್ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಅವರು ಅಲ್ಲೇ ಕೂತಿದ್ರು ಪಕ್ಕದಲ್ಲಿ. ನಂಗೊಂದು ಕಡೆ ಖುಷಿ ಆಗ್ತಿತ್ತು ಇಷ್ಟೊಂದು ಅಮೌಂಟ್ ಇದೆಯಲ್ಲ ಅಂತ. ಬಟ್ ಆ ಚಿಲ್ಲರೆನೇ ಜಾಸ್ತಿ ಇತ್ತು, ಕಾಯನ್ಸ್ ಇರೋದ್ರಿಂದ ಗೋಲ್ಕ ತುಂಬ ವೆಯ್ಟ್ ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ತುಂಬಿತ್ತು, ಲಾಸ್ಟಲ್ಲಿ ಒಂದು ಗೆರೆ ಇತ್ತಲ್ವ, ಅಲ್ಲಿ ತನಕನೂ ತುಂಬಿತ್ತು. ಪಾಪು birthdayನೂ ಹತ್ತಿರ ಬಂತು. ಮಾರ್ಚ್ 22ಗೆ ಅವಳ birthday. ಇವಾಗ ಆಲ್ರೆಡಿ ಫೆಬ್ರವರಿ ಮಂತು ಅರ್ಧ ಮುಗ್ದಿದೆ. ಚಿನ್ನದ ರೇಟು ಗಗನಕ್ಕೇರಿದೆ. ನಾನು ಲಾಸ್ಟ್ ಮಂತು ಜನವರಿಲೇ ಫೆಬ್ರವರಿಗೆ ಓಪನ್ ಮಾಡೋಣ ಅಂತ ರಂಜನ್ ಹತ್ರನೂ ಹೇಳಿದ್ದೆ, ನೀನು ವೀಡಿಯೋ ಮಾಡಿಕೊಡ್ಬೇಕು ಅಂತ. ಇವಾಗೇನೋ ಜನವರಿಗೆ ಓಪನ್ ಮಾಡಿಕೊಂಡ್ರೆ ಏನಾದರೂ ಪ್ರಾಬ್ಲಮ್ ಆದಾಗ ಅದೇ ದುಡ್ಡನ್ನು ಯೂಸ್ ಮಾಡಬೇಕಾಗತ್ತೆ ಅಂತೇಳಿ ಫೆಬ್ರವರಿ ಎಂಡಿಂಗ್ ಹಂಗೆ ಓಪನ್ ಮಾಡಿ ಅವಳ birthday ಅಷ್ಟರಲ್ಲಿ ಏನಾದರೂ ತೊಗೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ಆದರೆ ಏನಾಯಿತು ಅಂದರೆ ಜನವರಿಲೆಲ್ಲ 7,200 ಇದ್ದಿದ್ದು ಗೋಲ್ಡ್ ರೇಟು ಇವಾಗ ಫೆಬ್ರವರಿ ಮಂತ್ಗೆ 8,000 ಆಗೋಗಿದೆ. ಅದಕ್ಕೆ ನಾನು ಇನ್ನೂ ಒಂದು ವಾರ ಅಥವಾ 15 ದಿನ ಲೇಟಾಗಿ ಓಪನ್ ಮಾಡೋಣ ಅಂದ್ಕೊಂಡೆ. ಯಾಕೋ ಭಯ ಆಗ್ಬಿಡ್ತು, ಎಲ್ಲಿ 8,500 ಮೇಲೆ ಹೋಗ್ಬಿಡುತ್ತೆ ಅಂತ. ಅದಕ್ಕೇ
ಇವತ್ತೇ ಓಪನ್ ಮಾಡ್ತಾ ಇದ್ದೆ. ಅಮ್ಮನೂ ಇದ್ದಾರೆ, ಪಾಪ ಅಮ್ಮನೂ ಹೆಲ್ಪ್ ಮಾಡಿದ್ರು ನನಗೆ. ರಂಜು ಕ್ಯಾಮ್ರಾ ಫೋನ್ ಇಟ್ಕೊಂಡಿದ್ಲು, ಅಮ್ಮ ಪಕ್ಕದಲ್ಲೇ ಕೂತ್ಕೊಂಡು ಅವರು ಕೂಡ ಲೆಕ್ಕ ಹಾಕ್ತಾಯಿದ್ರು. ಹಾಗೆ ಮಧ್ಯದಲ್ಲಿ ವ್ಲಾಗ್ ಮಾಡ್ತಾ ಇದ್ದೆ. ನಮ್ಮ
ಮಧ್ಯದಲ್ಲಿ ಅಪ್ಪಾಜಿ ಕೂಡ ಬಂದರು. ಬಂದು ವೀಡಿಯೋ ಮಾಡ್ತಿದ್ದೀವಿ ಅಂತ ಗೊತ್ತಾಗಿ ಹಾಗೆ ವಾಪಸ್ ಹೋದರು. ಹಾಲಲ್ಲೇನೋ ಮಲ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಏನೋ ಹೋದರು. ನಾನು ನಮ್ಮ ಸಂತು ಇದ್ದಾಗಿಂದ ಹಾಕಿರೋದು. ನಾನು ನಮ್ಮ ಅಣ್ಣವ್ರಿಗೆ ರಾಖಿ ಕಟ್ಟಿದ ಟೈಮಲ್ಲೂ ಕೂಡ ಅವರೊಂದು 3000 ಅಮೌಂಟ್ ಕೊಟ್ಟಿದ್ದರು. ಅದನ್ನೆಲ್ಲ 1 ರೂಪಾಯಿ ಕೂಡ ಏನೂ ಯೂಸ್ ಮಾಡದೆ ಹಾಕ್ಕೊಂಡಿದ್ದೆ. ನಮ್ಮ ಸಂತುಗೆ ಹೇಳ್ತಿದ್ದೆ, ಡೈಲಿ ಹೋಟ್ಲಿಂದ ನೀನು ಬಂದಾಗ ಡೈಲಿ 100 100 ರುಪೀಸ್ ಹಾಕು, ನಮಗೆ ಹೆಲ್ಪ್ ಆಗುತ್ತೆ. ಪ್ರತಿ ವರ್ಷ ಪಾಪು birthdayಗೆ ಏನಾದರೂ ಚಿಕ್ಕದಾದರೂ ಪರವಾಗಿಲ್ಲ, ಗೋಲ್ಡ್ ಥರ ತೆಗ್ದಿಡೋಣ, ಅವಳು ಮುಂದೆ ಫ್ಯೂಚರ್ಗೆ ನಮಗೆ ಹೆಲ್ಪ್ ಆಗುತ್ತೆ ಅಂತೆಲ್ಲ ನಾನು ಐಡಿಯಾಗಳು ಹೇಳಿದ್ದೆ. ಸಂತುನು ಓಕೆ ಅಂತ ಅಂದಿದ್ದರು. ಬಟ್ ಆ ಥರ ಏನೂ ಆಗಲೇ ಇಲ್ಲ. ಸಂತು ಏನು ಒಂದು 500 ಅಥವಾ 600 ಅಷ್ಟು ಅಮೌಂಟ್ ಕೊಟ್ಟಿರ್ಬೋದೇನೋ ಅಷ್ಟೇನೆ. ಅಂದರೆ ಡೈಲಿ
ಅವ್ರ ಅಪ್ಪನ ಹತ್ರ ಹೋಗಿ ಕೊಡು ಕೊಡು ಅಂತ ಹಿಂಸೆ ಮಾಡಿ ಜೋಬೊಳಗಡೆ ಎಲ್ಲ ಕೈ ಹಾಕ್ಕೊಂಡು ಬಿಡ್ತಾ ಇರಲಿಲ್ಲ, ಎಕ್ಕಡೆ ಹೋಗೋಕ್ಕೂ ಬಿಡ್ತಿರಲಿಲ್ಲ. ನಾನು ಹೇಳಿ ಕಳಿಸಿವೆ, ಹೋಗು ಗೋಲ್ಕೋಕೆ ದುಡ್ಡು ಇಸ್ಕೊ ಹೋಗು ಹೋಗು, ನೀನು ಹ್ಯಾಪಿ birthday ಮಾಡೋಕ್ಕೆ ಬೇಡವಾ ಅಂತೆಲ್ಲ ಹೇಳಿ. ಹಾಗಾಗಿ ನಮ್ಮ ಸಂತು ಒಂದು 500 600 ಅಷ್ಟೇ ಅನಿಸುತ್ತೆ ಕೊಟ್ಟಿರೋದು, ನಂಗೆ ಇನ್ನೂ ನೆನಪಿದೆ. ಅವ್ರು ಅಟ್ಲೀಸ್ಟ್ ಹಂಗಾದ್ರೂ ಡೈಲಿ ಒಂದು 100 200 ಕೊಟ್ಟಿದ್ದರೆ ಸ್ವಲ್ಪ ಅಮೌಂಟು ಜಾಸ್ತಿನೇ ಆಗಿರೋದು. ಬಟ್ ಅವ್ರು ಕೊಡಲಿಲ್ಲ. ನಾನೇ ಏನು ನಿಜ ಸೀರಿಯಸ್ಸಾಗಿ ಏನೂ ತೊಗೊಂಡಿಲ್ಲ, ಒಂದು ಬಟ್ಟೆ ಕೂಡ ತೊಗೊಂಡಿಲ್ಲ. ಯಾರು ಕೊಟ್ಟಿದ್ದು, ಪಾಪು ಕೈಲಿ ಕೊಟ್ಟಿದ್ದು, ನನ್ನ ಕೈಲಿ ಕೊಟ್ಟಿದ್ದು, ಎಲ್ಲ ಅಮೌಂಟ್ನು ಕೂಡ ಹಾಕ್ಕೊಂಡಿದ್ದೀನಿ. ಕರೆನ್ಸಿಗೆ ದುಡ್ಡಿಲ್ಲ ಅಂತ ಹೇಳಿದ್ರೂ ಕೂಡ ಕರೆನ್ಸಿ ಹಾಕಿಸ್ಕೊಬೇಕಲ್ಲ ಅಂತ ವಾರಾನ್ಗಟ್ಟಲೆ ಹಾಗೇ ಇದ್ದೀನಿ, ನನ್ನ ತಂಗಿ ಹಾಕ್ಸೋ ತನಕ ಎಲ್ಲ. ಆ ಥರ ನಾನು ಈ ಅಮೌಂಟನ್ನ ಸೇವ್ ಮಾಡಿರೋದು. ಕಡಿಮೆನೇ ಇದೆ, ಏನು ತುಂಬ ಜಾಸ್ತಿ ಅಂತ ಏನಿಲ್ಲ. ಬಟ್ ಇಷ್ಟು ಅಮೌಂಟನ್ನ ಸೇವಿಂಗ್ಸ್ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರ ಪರಿಸ್ಥಿತಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ ಹೇಗೆ ಅಂತ. ಹತ್ತತ್ತು ರೂಪಾಯಿ ಉಳ್ಸೋಕ್ಕೂ ಎಷ್ಟು ಕಷ್ಟ ಅಂತ ಹೇಳಿ. ಆದರೂ ಅನುಭವ ನನಗಿದೆ, 10 ರೂಪಾಯಿ ಇದ್ದಾಗ ಹೇಗಿರಬೇಕು ಅಂತಲೂ ಗೊತ್ತು, ಹಾಗೆ 1000 ರೂಪಾಯಿ ಇದ್ದಾಗ ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತು. ಯಾಕಂದರೆ ನಾವು ಚಿಕ್ಕದ್ರಿಂದ ಇದರಲ್ಲೇ ಬೆಳೆದು ಇರೋಂಥವ್ರು. ಬೇರೆಯವ್ರ ಥರ ನಾವು ಅರ್ಧ ರಾತ್ರಿಗೆ ಐಶ್ವರ್ಯ ಬಂದವರು ಆಡ್ತಾರಲ್ವ, ಆ ಥರ ಆಡೋದಿಲ್ಲ. ತುಂಬ ಕಷ್ಟದಲ್ಲೇ ಬೆಳೆದಿದ್ದೀವಿ, ಈಗಲೂ ಕಷ್ಟದಲ್ಲೇ ಇದ್ದೀವಿ. ಮುಂದೆ ದೇವರೊಬ್ಬ ಒಳ್ಳೇದು ಮಾಡಿದ್ರೆ, ಯೂಟ್ಯೂಬ್ ಕಡೆಯಿಂದ ಒಳ್ಳೆಯದಾದರೆ ನನಗೆ ನಮ್ಮ ಲೈಫು ಕೂಡ ಏನಾದರೂ ಚೇಂಜಸ್ ಆಗಬಹುದೇನೋ. ಮಾತಾಡೋಣ ಅಂತಲೇ ಅಂದ್ಕೊಂಡೆ, ಬಟ್ ಅಮ್ಮ ಅಪ್ಪಾಜಿ ಎಲ್ಲ ಇದ್ದರು ಆ್ಯಂಡ್ ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾಯಿದ್ರು. ಹಾಗಾಗಿ ವಾಯ್ಸ್ ಓವರ್ ಕೊಡೋಣ ಅಂತೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕಂದರೆ ಅಷ್ಟು ಕಂಫರ್ಟಬಲ್ಲಾಗಿ ಮಾತಾಡೋಕ್ಕಾಗಲ್ಲ, ಎಲ್ಲ ಬಂದು ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳಿ.
ಕ್ಯಾಮ್ರಾಮ್ಯಾನ್ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ದಾರೆ. ನಮಗೆ ದೊಡ್ಡ ದೊಡ್ಡ ನೋಟು ಎಣ್ಸೋದು ತುಂಬ ಈಸಿನೇ, ಬಟ್ 10, 20 ಮತ್ತು ಕಾಯಿನ್ಸ್ ಎಣ್ಸೋದೇ ತುಂಬ ಲೇಟ್ ಆಯಿತು. ನಿಮಗೆ ಇನ್ನೊಂದು ವಿಚಾರನ ಹೇಳ್ಕೋಬೇಕು ಅಂತ ಅನ್ನಿಸ್ತಿದೆ. ಏಕೆಂದರೆ ಪಾಪು ಹುಟ್ಟಿದಾಗಿಂದ ಅವಳದು ನೆಕ್ಸ್ಟ್ ಮಂತು 4 ಇಯರ್ birthday. ನಾವು ಅವಳಿಗೆ ಅಂತ ಏನೂ ಗೋಲ್ಡ್ ಮಾಡಿಸಿಲ್ಲ. ಅದೇ ಹುಟ್ಟಿದಾಗ ಅಮ್ಮ ಅವರು ಬೆಳ್ಳಿ ಚೈನು, ಬೆಳ್ಳಿ ಉಡ್ದಾರ, ಕೈ ಬಳೆ, ಕಾಲ್ಗೆಜ್ಜೆ ಮತ್ತು ಕಿವಿಗೊಂದು ಜೊತೆ ಚಿನ್ನದ್ದು ರಿಂಗು ಮಾಡಿಸಿದ್ದು. ಅಷ್ಟು ಬಿಟ್ಟರೆ ನಾನಾಗಲಿ ಸಂತು ಆಗಲಿ ಇನ್ಯಾರೂ ಕೂಡ ಅವಳಿಗೆ ಒಂದು ಗೋಲ್ಡ್ ಅಂತ ನಾವು ತಗೊಟ್ಟಿಲ್ಲ. ಹಾಗಾಗಿ ನಾನು ಸಂತಂಗೆ ಲಾಸ್ಟ್ ಟೈಮೇ ಹೇಳಿದ್ದೆ, 3 ಇಯರ್ birthday ಮಾಡಿದಾಗಲೇ ಹೇಳಿದ್ದೆ, ಸಂತು ನಂಗೆ ಅದೆಲ್ಲ ಗೊತ್ತಿಲ್ಲ, ನಾವು ವರ್ಷಕ್ಕೆ ಒಂದೊಂದು ಏನಾದರೂ ತೊಗೋಬೇಕು. ಮುಂದಿನ ವರ್ಷಕ್ಕೆ ನಾನು ಪಾಪುಗೆ ಒಂದು 10 ಗ್ರಾಮ್ಸ್ಗೆ ಚಿಕ್ಕದು ಅವಳಿಗೊಂದು ಡೈಲಿ ಯೂಸ್ ಚೈನ್ ಥರ ಬರುತ್ತಲ್ವ, ಅದನ್ನು ಮಾಡಿಸ್ಬೇಕು ಅಂತ ಹೇಳಿದ್ದೆ. ಸಂತನು ಕೂಡ ಆಯಿತು, ಅಮೌಂಟ್ ಜೋಡಿಸ್ಕೊಳ್ಳೋಣ ಅಂತ ಹೇಳಿದರು. ನಾನು ಅದೇ ಉದ್ದೇಶಕ್ಕೆ ಗೋಲ್ಕದಲ್ಲಿ ಎಷ್ಟಾಗುತ್ತೆ ಅಮೌಂಟು ಅಷ್ಟನ್ನು ಆದಷ್ಟು ನಾನು ಏನೂ ತಗೊಳ್ದಂಗೆ ಸೀರಿಯಸ್ಸಾಗಿ ಇಷ್ಟು ದುಡ್ಡನ್ನ ನಾನು ಇವತ್ತು ಸೇವಿಂಗ್ಸ್ ಮಾಡಿರೋದು. ಅದೇ ನನ್ನ ತಲೆಯಲ್ಲಿದೆ. ಪಾಪು birthday ಹತ್ತಿರ ಬರ್ತಾ ಇದೆ, ನನಗಿವಾಗ್ಲೂ ಅದೇ ತಲೆಯಲ್ಲಿರೋದು. ನಾನು ಅದನ್ನೇ ಪ್ಲ್ಯಾನ್ ಮಾಡಿದ್ವಲ್ವ ಸರ ತೊಗೋಬೇಕು ಅಂತೇಳಿ, ಬಟ್ ಅಷ್ಟು ಅಮೌಂಟ್ ಇಲ್ಲ. ಇವಾಗ ಒಂದು ಗ್ರಾಮ್ಗೆ 8,000 ಆಗಿದೆ. ನಮ್ಮ ಹತ್ರ ಇರೋ ಅಮೌಂಟಲ್ಲಿ ಅಷ್ಟೊಂದೆಲ್ಲ ತಗೊಳ್ಳೋಕ್ಕಲ್ಲ, ಅರ್ಧ ತಗೊಳ್ಳೋಕ್ಕೂ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ತುಂಬ ಬೇಜಾರಾಗ್ತಿದೆ. ಸಂತು ಅವ್ರನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಬಟ್ ಆ ಪಕ್ಕದಲ್ಲಿ ಅಮ್ಮ ಇದ್ದರು, ನಾನು ಅದ್ರ ಬಗ್ಗೆ ಎಲ್ಲ ವೀಡಿಯೋದಲ್ಲಾಗಲಿ ಮಾತಾಡೋಕ್ಕಾಗಲಿಲ್ಲ. ಯಾಕಂದರೆ ಅವರು ನಾನು ಪ್ಲ್ಯಾನ್ ಮಾಡಿದ್ದು ನೆಕ್ಸ್ಟ್ ಇಯರ್ ಪಾಪು birthdayಗೆ ಏನು ಮಾಡಬೇಕು ಹೇಗೆ ಅಂತ ಹೇಳಿ. ನಾನು ಒಳ್ಳೆ ರೀತೀಲಿ ಏನೇ ಹೇಳಿದ್ರು ಕೇಳ್ತಾಯಿದ್ರು. ಅದು ಮಗಳು ಅಂದರೆ ಜೀವನೇ ಕೊಡ್ತೀನಿ ನಾನು ಅನ್ನೋ ಲೆವೆಲ್ಗೆ. ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ, ಅಪ್ತಿರು ಮಕ್ಳಿಗೋಸ್ಕರನೇ ಮಾಡೋದು. ಅದು ಹೆಣ್ಮಕ್ಳು ಅಂದರೆ ಪ್ರಾಣನೇ ಇಟ್ಕೊಂಡಿರ್ತಾರೆ, ಅವ್ರು ಯಾವಾಗಲೂ ಸ್ಪೆಷಲ್ ಆಗಿರ್ತಾರೆ. ಮಕ್ಳಿಗೂ ಅಷ್ಟೇ, ಆ ಅಪ್ಪನ ಕಂಡ್ರೆ ಅಷ್ಟೇ ಇಷ್ಟ. ನಾನು ಕೃತು ಎಲ್ಲಿ ಬಂದ್ಬಿಡ್ತಾಳೆ ಅಂಥೇಳಿ ಬೇಗನೆ ಓಪನ್ ಮಾಡಿ ಎಲ್ಲ ಬೇಗನೆ ಇದು ಮಾಡ್ತಾಯಿದ್ದೆ. ಬಟ್ ಏನು ಅಂದರೆ ನಾನು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಅಮೌಂಟು ಕಡಿಮೆನೇ ಬಂತು, ಒಂದು 2-3 ಸಾವಿರ. ನಾನು ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳಿ. ನನಗೆ ಆಗಲೇ ಒಂದು ಅರಬಿಕ್ ಕಾಯನ್ನು ಕೂಡ ನಾನು ಸೇವಿಂಗ್ಸ್ ಅಂದರೆ ಯಾವಾಗಲೂ ಸಿಕ್ಕಿದ್ದನ್ನು ಗೋಲ್ಕದೊಳಗಡೆ ಹಾಕಿದ್ದೆ, ಅದು ಕೂಡ ಸಿಕ್ತು. ಅದನ್ನು ವ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಕೊಂಡು ಮರ್ತ್ಕೊಬಿಟ್ಟೆ ಗೈಸ. ಲಾಸ್ಟಲ್ಲಿ ತೋರಿಸೋಣ ಅಂತ ಅಂದ್ಕೊಂಡೆ, ರಂಜು ತೋರ್ಸಕ್ಕ ಅಂದ್ಲು, ಬಟ್ ತೋರ್ಸೋಕ್ಕಾಗಲಿಲ್ಲ. ಆ್ಯಂಡ್ ಪಿ ಜೋನ್ ಅಂತ ಏನೋ ಒಂದು ಕಾಯನಿದೆ, ಅದು ಏನು ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ಸಿಂಗಾಪುರದ್ದು ಒಂದು 50 ರುಪೀಸ್ದು ಒಂದು ಕಾಯನಿದೆ. ಆ್ಯಂಡ್ 50-50 ಪೈಸಾ ಇವಾಗ ಸಿಗಲ್ಲ. ಅಮ್ಮ ಕೇಳ್ತಿದ್ರು ಇದು 1 ರೂಪಾಯ 50 ಪೈಸಾನ ನೋಡು ಅಂತ. ಅದೊಂದು 50 ಪೈಸದ್ದು 3 ಕಾಯನಿದೆ, ಅದನ್ನು ಕೂಡ ಹಳೆ ಕಾಲದ್ದಲ್ವ ಅಂತ ಹೇಳಿ ಇಟ್ಕೊಂಡಿದ್ದೆ.
10 10 ರೂಪಾಯಿ, 20 20 ರೂಪಾಯಿ ನೋಟೇ ಜಾಸ್ತಿ ಇದೆ. 500, 200 ಫುಲ್ ಕಡಿಮೆ ಇದೆ. ನಾನೇನೋ ತುಂಬ ಇದೆ ಅಂದ್ಕೊಂಬಿಟ್ಟಿದ್ದೆ, ಗೋಲ್ಕ ಫುಲ್ಲು ತೂಕ ತೂಕ ಇತ್ತಲ್ವ ಅದಕ್ಕೋಸ್ಕರ. ಬಟ್ ಅಲ್ಲಿ ಕಾಯಿನ್ ಹಾಕಿರೋದ್ರಿಂದ ಅದು ವೆಯ್ಟ್ ಇದ್ದಿದ್ದು ಅದು ನಂಗೆ ಗೊತ್ತಾಯಿತು, ಓ ಫುಲ್ ಕಾಯನ್ನೇ ಇದೆ ಅಂತ ಹೇಳಿ. ನಾನು ಅಮೌಂಟ್ ನೋಡಿದಾಗಲೇ ಗೊತ್ತಾಯಿತು, ನಾನು ಅಂದ್ಕೊಂಡಿರೋಷ್ಟಿಲ್ಲ ಇಲ್ಲಿ ಅಮೌಂಟು ಅಂಥೇಳಿ. ಹಾಗೆ ನಮ್ಮ ಪಕ್ಕದ ಮನೆಯವರು ಬಂದರು, ಮತ್ತು ಅವರ ಆಡು ಮರಿಗೆ ಹುಷಾರಿಲ್ಲ, ಇಂಜೆಕ್ಷನ್ ಹಾಕ್ಸೋಕ್ಕೆ ಡಾಕ್ಟ್ರಿಗೆ ಫೋನ್ ಮಾಡು ಅಂತ ಹೇಳಿ, ಆ್ಯಂಡ್ ನೀನೇ ಮಾತಾಡು ಬರೋಕ್ಕೆ ಹೇಳು ಅಂದರು. ಇಲ್ಲ, ನಾನು ವ್ಲಾಗ್ ಮಾಡ್ತಾಯಿದ್ದೀನಿ, ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮನ ಕೈಲಿ ಕೊಟ್ಟೆ, ಕಾಲ್ ಮಾಡಿ ಮಾತಾಡಮ್ಮ ಅಂತ ಹೇಳಿ. ಫೈನಲಿ ಎಲ್ಲ ಲೆಕ್ಕ ಹಾಕಿದ್ದಾಯಿತು. 500, 200 and 100, 50, 20, 10. Coin ಒಂದು ಬಾಕಿ ಇತ್ತು. ಪಾಪ ಅಮ್ಮ ಕಾಯನ್ ಲೆಕ್ಕ ಹಾಕ್ತಾಯಿದ್ರು. ಅಮ್ಮ ನಂಗೆ ಹೆಲ್ಪ್ ಮಾಡಿಕೊಟ್ರು. ನಾನು ಒಬ್ಬಳೇ ಲೆಕ್ಕ ಹಾಕೋದಾಗಿದ್ದಿದ್ರೆ ಇನ್ನೂ ತುಂಬ ಲೇಟಾಗಿರೋದು. ಅಮ್ಮನೂ ಕೂಡ ಅಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ಲೆಕ್ಕ ಹಾಕ್ತಾಯಿದ್ರು. ಅಮ್ಮನೂ ಹೇಳ್ತಿದ್ರು, ಈ ದುಡ್ಡಿಗೆ ಎಲ್ಲಿ ಗೋಲ್ಡ್ ತಗೊಳಕ್ಕಾಗುತ್ತೆ ಈ ರೇಟಲ್ಲಿ ಅಂತ. ಬಟ್ ಏನು ತಗೊತೀನಿ, ಹೇಗೆ ತಗೋತೀನಿ ಅಂತ ಗೊತ್ತಿಲ್ಲ. ನಾನು ಅಂದ್ಕೊಂಡಿರೋ ಪ್ರಕಾರ ಪ್ರತಿ ವರ್ಷವೂ ಅಷ್ಟೇ ಏನಾದರೂ ಒಂದು ಚಿಕ್ಕದೇ ತಗೊಳ್ಳಿ, ನನ್ನ ಮಗಳಿಗೆ ಗೋಲ್ಡು ಅಂತ ಎತ್ತಿಡಬೇಕು. ಯಾಕಂದರೆ ಇವಾಗ ನಾನು ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಎಲ್ಲನೂ ಅವಳ ಏಜಿಗೆ ಬಂದಮೇಲೆ ಎಲ್ಲನೂ ಒಂದೇ ಸಲ ಮಾಡ್ತೀನಿ ಅನ್ನೋದು ಸುಳ್ಳು, ಅದು ಸಾಧ್ಯನೂ ಆಗಲ್ಲ. ನಾನು ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ರೀತಿ ಜಾಬ್ಗೂ ಕೂಡ ಹೋಗ್ತಾ ಇಲ್ಲ. ಕೆಲವೊಂದು ಸಲ ಕರೆನ್ಸಿಗೆ ಕೂಡ ನನ್ನ ಹತ್ರ ಅಮೌಂಟ್ ಇಲ್ಲ. ಸೊ ರಂಜು ಹೇಳಿದ್ಲು, ನಾನು ಮರ್ತ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಎಷ್ಟೆಷ್ಟಿದೆ ನೋಟು ಅಂತ ಹೇಳಿ ಒಂದು ಪೇಪರ್ ಮೇಕೆ ಪೆನ್ಸಿಲಲ್ಲೂ ಕೂಡ ಬರೆದಿಟ್ಟಿದ್ದೀನಿ. ಏನಕ್ಕಂದರೆ ನಾನು ಸ್ವಲ್ಪ ಮರೆವು ಜಾಸ್ತಿ ಆ್ಯಂಡ್ ವೀಡಿಯೋ ಕಡೆ ಗಮನ ಆಗಿ ಎಲ್ಲಿ ಮರ್ತ್ಬಿಡ್ತೀನಿ ಅಂತ ಹೇಳಿ ಅದು ಬುಕ್ಕಲ್ಲೂ ಕೂಡ ಬರೆದಿಟ್ಟೆ ಎಷ್ಟಿದೆ ಅಂತ ಹೇಳಿ. ಅದು ನೋಟೆಲ್ಲ ಗೈಸ್ ನಾನು ಇದು ಮಾಡಿ ಹಾಕಿದ್ರಿಂದ, ಅಂದರೆ ಹಿಂಗೆ ಮಗ್ಚಿ ಮಗ್ಚಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಹಾಕಿರೋದ್ರಿಂದ ನೋಟ್ಗಳೆಲ್ಲ ಫುಲ್ಲು ಇದಾಗ್ಬಿಟ್ಟೈತೆ, ನೀಟಾಗೇ ಇಲ್ಲ. ಅದನ್ನೆಲ್ಲ ಸ್ವಲ್ಪ ಲೆಕ್ಕ ಹಾಕೋದು ಸ್ವಲ್ಪ ಕಷ್ಟ ಆಯಿತು. ನೀಟಾಗಿದ್ದರೆ ಬೇಗ ಬೇಗ ಲೆಕ್ಕ ಹಾಕ್ಬೋದು, ಅದು ನೀಟಾಗಿರಲಿಲ್ಲ. ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಮಾಡೋದೆಲ್ಲ ಲೇಟಾಗೋಯಿತು ಗೈಸ್. ಇವಾಗ ಎಷ್ಟಿದೆ ಅಂತ ಹೇಳಿದ್ರೆ 500ದು ಒಂದು 11.5 ಇದೆ, ಆ್ಯಂಡ್ 200ದು ಬಂದು 1400 ಏನೋ ಇದೆ, 100ದು ಬಂದು 2700 ಇದೆ, 50 ರುಪೀಸ್ ಬಂದು 650, ಮತ್ತು 20 ರೂಪಾಯಿದು ಬಂದು 700 ಏನೋ ಇದೆ, ಆ್ಯಂಡ್ 10 ರುಪೀಸ್ದು ಬಂದು ಎಷ್ಟೋ ಇದೆ ಗೈಸ್, ಅದ್ರದ್ದು ಅಷ್ಟು ಲೆಕ್ಕ ಇಲ್ಲ, 100 ಚಿಲ್ಲರೆನೋ ಎಷ್ಟೋ ಇದೆ, 100 ಚಿಲ್ಲರೆ ಇದೆ. ಒಟ್ಟಿಗೆ ಟೋಟಲ್ ಬಂದು 17,380 ಇದೆ. ಕಾಯನ್ನು ಸೇರಿಸಿ 17,380 ಚಿಲ್ಲರೆ ಇದೆ. 382, 17,382 ಇದೆ. ನಾನು ಅಂದ್ಕೊಂಡೆ ಒಂದು 20,000 ಇರುತ್ತೆ ಅಥವಾ 20,000 ಒಳಗಡೆ ಅಂತ. ಬಟ್ ನನಗೆ ಒಂದು 20 ಬಂದಿದ್ದರೆ ಇನ್ನೂ ಖುಷಿಯಾಗಿರೋದೇನೋ, ಸಮ ಆಗಿರೋದು ಅಂತ ಹೇಳಿ. ಓಕೆ, ನಾನು ಅಂದ್ಕೊಂಡಿದ್ದೆ ಒಟ್ಟಿಗೆ 20 ಒಳಗಡೆ ಅಂತ ನಾನು ಪಕ್ಕಾ ಅಂದ್ಕೊಂಡಿದ್ದೆ. ಯಾಕಂದರೆ ಹಾಕಿರೋಳು ನಾನೇ ಆಗಿರೋದ್ರಿಂದ ಒಂದು ಲೆಕ್ಕ ಇರುತ್ತೆ ನನಗೆ. ಪ್ರತಿ ಸಲ ನನ್ನ ಲೆಕ್ಕ ಹಾಕಿದಾಗಲೂ ಒಂದು ಸಲ 2,000 3,000 ಅಂತ ಲೆಕ್ಕ ಹಾಕ್ಕೊಂಡು ಹಾಕಿವ್ನಲ್ವ, ಐಡಿಯಾ ಇತ್ತು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನೀವು ಕೂಡ ಸಿಂಗಲ್ ಪೇರೆಂಟ್ ಆಗಿರಲಿ ಅಥವಾ ಮಕ್ಕಳಿರೋರಾಗಿರಲಿ, ಈ ಥರ ಸೇವಿಂಗ್ಸ್ ಮಾಡಿ. ನಾನು ಇದನ್ನು 2 ವರ್ಷದಿಂದ ಸೇವಿಂಗ್ಸ್ ಮಾಡಿದ್ದೀನಿ. ಕಡಿಮೆ ಅಮೌಂಟೇ ಇರ್ಬೋದು, ಬಟ್ ಅದು ತುಂಬ ಕಷ್ಟಪಟ್ಟು ಸೇವಿಂಗ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಮಂತು ಏನು ತೊಗೊತೀನಿ ಅಂತ ಗೊತ್ತಿಲ್ಲ. ನಮ್ಮಮ್ಮ ಬೇಡ ಅಂತಿದ್ರು, ಅಮೌಂಟ್ಸ್ ಆಗಲ್ಲ ಅಂತ. ಬಟ್ ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ನನ್ನ ಸಂತು ಮಾತಾಡ್ಕೊಂಡಿದ್ದ ರೀತಿಯೇ ನನ್ನ ಪಾಪುಗೆ ಅವಳ birthdayಗೆ ಗೋಲ್ಡ್ ತಗೋಬೇಕು. ಅದೇನಾರು ಆಗಿರಲಿ, 1 ಗ್ರಾಮಾರು ಆಗಿರಲಿ, ಒಂದು 2 ಗ್ರಾಮಾರು ಆಗಿರಲಿ, ಅದು ಹೇಗೆ ಅಮೌಂಟು ಇನ್ನೂ ಸ್ವಲ್ಪ ಬೇಕಾಗ್ಬೋದೇನೋ, ಅಡ್ಜಸ್ಟ್ ಮಾಡ್ತೀನಿ ಏನು ಅಂತ ಗೊತ್ತಿಲ್ಲ. ಬಟ್ ಬರ್ಡೇ ದಿನ ಅವಳಿಗೆ ಹಾಕಲೇಬೇಕು ಗೋಲ್ಡನ್ನ. ಸೊ ಅವರಪ್ಪ ನೋಡಿ ಎಲ್ಲಾದರೂ ಒಂದು ಕಡೆ ನೋಡ್ತಿರ್ತಾರೆ, ಖುಷಿ ಪಡ್ತಾರೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್.